ಮುಗುಳಿಯಾಳ ಸುಮಿತ್ರಾನ ಹಾಡಿಕಿ, ಚಂದ್ರು ಸರ್ ಹಾಡಿಕಿ ನೋಡಿದ್ರ ಹಾವಿಗೆ ಮುಂಗುಲಿಗೆ ಕಡ್ದಾಡಿದಂಗ ಹಾಡಿಕೆ ಆಗ್ಯಾವ. ಸಡ್ಡು ಹೊಡವಾಡದ ಎಲ್ಲ ಯೂಟ್ಯೂಬ್ದಾಗ ನೋಡಿರ್ಬೇಕು ಬಹುಶಃ. ಯಾವ ವಿಷಯ ಮಾತಾಡ್ತಾಳ ಮುಗುಳಿಯಾಳ ಸುಮಿತ್ರಕ್ಕ, ಆ ವಿಷಯನ್ನ ಮುರಿದು ಮಾತನಾಡ್ತಕ್ಕಂಥ ಶಕ್ತಿ ಅಮೋಘ ಸಿದ್ಧ ಯಾರಿಗೆ ಕೊಟ್ಟಾನ ಅಂತ ಕೇಳಿದ್ರ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಕೊಟ್ಟಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಇವ್ರ ಮಾತು ಮಾತಾಡಿದ್ರೆ ಹೆಂಗ್ ಮಾತಾಡ್ತ ಅಂತ ಕೇಳ, ಸವಿಜೇನಿದ್ದಂಗ ಮೃದು ಮಾತನ್ನ ಮಾತನಾಡತಕ್ಕಂಥ ಅಮೋಘ ಸಿದ್ಧನ ಮ್ಯಾಳಿನ ಒಳಗ ಬಹಳ ಮಂದಿ ಇದಾರ ಅಮೋಘ ಸಿದ್ಧನ ಮ್ಯಾಳಿನ ಒಳಗ. ಆದ್ರ ಮೃದು ಮಾತನ್ನ ಮಾತಾಡಿ ಜನರನ್ನ ಭಕ್ತಿ ಭಾವದ ಕಡೆ, ಧರ್ಮದ ಕಡೆ, ದಾನದ ಕಡೆ ಒಯ್ಯವ್ರು ಯಾರಾದ್ರೂ ಇದ್ರ ಅದು ಮುರುಘಾನೂರು ಚಂದ್ರು ಮಾಸ್ತರ್ ಅಂತ ಬಹಳ ಅಭಿಮಾನದಿಂದ ಹೇಳ್ಬೇಕು ಸರ್. ಅವ್ರು ಎಲ್ಲೂ ಇಷ್ಟು ದಿನ ನಾವು ಅವ್ರ ಹಾಡಿಕೆ ಕೇಳಿವಿ, ಯಾವ ಮಜಲ್ನ್ಯಾಗೂ ಎಲ್ಲೂ ಅಪಶಬ್ದಗಳನ್ನ ಮಾತಾಡಿದ ಇತಿಹಾಸ ಇಲ್ಲ. ಏನೋ ಮಾತಾಡ್ರು ಭಕ್ತಿ ವಿಷಯ ಮಾತಾಡ್ತಾರ, ಜ್ಞಾನದ ವಿಷಯ ಮಾತಾಡ್ತಾರ, ಧರ್ಮದ ವಿಷಯ ಮಾತಾಡ್ತಾರ. ಇವತ್ತು ವಿಷಯ ಏನ್ ನಡೆಸ್ಬೇಕಂತ ಮಾಡಿವಿ ಅಂತ ಕೇಳಿದ್ರೆ, ನಾವು ಅಲ್ಲಿ ಕಾಕಾ ಕೂತಾರ ಒಬ್ರು ಬಂದು, ಪಂಢರಪುರ ಸಂತರವರು, ಕೆರುವಾಡಿದಿಂದ ಬಂದಿದ್ದಾರೆ. ಬಹಳ ಅಭಿಮಾನದ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ರ ಅವ್ರಿಗೆ. ಬಹಳ ಶಿಸ್ತಿನ ಸಿಪಾಯಿ ಅಂತವ್ರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದಾರ. ಇವತ್ತು ನಾವು ನಡೆಸಿರ್ತಕ್ಕಂಥ ವಿಷಯನ ನಡೆಸ್ತೀವಿ. ಯಾವ್ದಂತ ಕೇಳಿದ್ರ, ಈ ಮಾನವ ಜನ್ಮ ಬಹಳ ಶ್ರೇಷ್ಠದ. ಆ ಶ್ರೇಷ್ಠ ಆಗ್ಬೇಕಾರ ದಾನ ಧರ್ಮ ಅನ್ನೋದು ಬಹಳ ಮಹತ್ವದ. ಇವತ್ತಿನ ಸಂದರ್ಭದೊಳಗ ನಮ್ಮ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುರುಘಾನೂರದ ಚಂದ್ರು ಮಾಸ್ತರ್ ಅವರು ಮಾತಾಡಿನ ಆ ಮ್ಯಾಳಿಗೆ ಕೊಡ್ಬೇಕು. ಏನ ದಾನ ಶ್ರೇಷ್ಠೋ ಧರ್ಮ ಶ್ರೇಷ್ಠೋ, ಎರಡು ಒಂದನ್ನು ಬಿಟ್ಟು ಒಂದಿಲ್ಲ. ಚಿತ್ತ ಡಬ್ಬ ಇದ್ದಂಗ ಅದಾವ ಎರಡು. ಯಾರು ಯಾವ್ಯಾವ್ದು ಎಷ್ಟೆಷ್ಟು ಓದ್ಕೊಂಡಾರೋ ಅಷ್ಟು ವಿಷಯನ್ನ ಇವತ್ತೇನ್ ಮಾಡ್ಬೇಕಂತ ಕೇಳಿದ್ರೆ, ಹೊತ್ತಿರ್ತಕ ಇಲ್ಲಿ ಕೂತಿರ್ತಕ್ಕಂಥ ಜನ ಮನ್ಕೊಂದವ್ರು ಮನ್ಕೋಲೆ ಆಗ ಹೇಳಿನ್ಯ. ಒಬ್ಬರು ಈ ಕಡೆ ಕಾಲ್ ಮಾಡಿ ಮನೆಗೇರಿವ ಮನ್ಕೋರಿ, ಇರ್ಲಿ, ಅದೇ ನಮ್ದೇನ್ ತಪ್ಪಿಲ್ಲ, ಯಾಕೆ ನಿಮ್ ತಪ್ಪಲ್ಲ ಅದು. ಮತ್ತೆ ಈ ಕಡೆ ಯಾಕೆ ಕಾಲ್ ಮಾಡಿ ಕೂತಾಳೆ ಯವ್ವ ಅಂತ ಕೇಳಿನ್ಯ, ನಂದು ಮೊಳಕಾಲ್ ನೋವು ಐತಿ ಅಂತ ಹೇಳಿ ಸರ್. ಆಕಿ ಮೊಳಕಾಲ್ ನೋವು ಅದಾವು, ಮತ್ತೆ ಅವು ಏನು ಯವ್ವ ಮಾಡಿಸ್ಕೊಂಡೇನು, ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರೆ ಹಂಗ ಇರ್ತೈತಿ ಸರ್, ಅದು ಏನ್ ಮಾಡಕ್ ಬರೋದಿಲ್ಲ ಸರ್ ಅದು. ಹಾ, ಮತ್ತ ಅಲ್ಲಿ ಇವ್ ಕಾಕ ಮನ್ಕೊಂಡ್ ಕೇಳ್ಬೇಕಂತ ಅವ್ನ ಹಣಿಬಾರ್ದಾಗ ಬರ್ತೈತಿ. ನೀ ಮಣ್ಕೋ ಕಾಕ, ನಿನ್ ಹಣಿಬಾರ್ದಾಗ ಬರ್ದಾನ ದೇವ್ರ. ವರ್ಷದೊಳಗೆ 365 ದಿನ, ಒಂದು ದಿನ ಯಾರಾಗದ ಡೊಳ್ಳಿನಾಡ ಭಜನ ಕೀರ್ತನೆ ಭಜನೆ ಕೇಳಿದ್ರ ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ಪರಿಹಾರ ಆಗ್ತೈತಿ, ಶಾಸ್ತ್ರ ಪುರಾಣದಾಗ ಬರ್ದಾರ. ಆದ್ರೆ ಇವ್ರ ಪುರಾಣದಾಗ ಏನ್ ಬರ್ದಾರ ಅಂತ ಕೇಳ, ಮಣ್ಕೊಂಡ ಕೇಳ್ಬೇಕಂತ ನೀನು ಪುರಾಣದಾಗ ಬರ್ದಾರ. ನೀ ಮಣ್ಕೊಂಡ ಕೇಳಕಕ್ಕ ಅವನು ಹೋಗ್ಲಿ ಅವನವನ. ಹಾ, ಇರ್ಲಿ. ಮತ್ ಇನ್ ಯಾರ್ಯಾರೋ ಮನ್ಯಾಗ ಎಟ್ಟೆಟ್ಟು ಎಲ್ಲೆಲ್ಲಿ ಒಬ್ಬೊಬ್ರು ಯಾರೋ ಮನ್ಕೊಂಡ್ ಕೇಳ್ತಿರ್ತಾರ, ಕೂತ್ ಕೇಳ್ತಿರ್ತಾರ. ಆ ಯವ್ವ ಒಬ್ಬಾಕಿ ರಗ್ ಹೊಚ್ಕೊಂಡ್ ಮನ್ಕೊಂದಾಳ, ಅವನವನು ಹೋಗ್ಲಿ ಅಂತೇಳಿ. ಯವ್ವ ನೀವು ಹೊತ್ತಿರೋದಾಗ ಎಬ್ಸಬೇಡ್ರ ಅವ್ರನ್ನ. ಆಕೆ ರಗ್ ಹೊಚ್ಕೊಂಡಕ್ಕೆ ಯಾಕೆ ಅನಿವಾರ್ಯದಾಗ ಹಂಗ ಬರ್ತೈತಿ, ಯಾರೇನು ಮಾಡಕ್ ಸಾಧ್ಯ ಇಲ್ಲ. ಇನ್ನು ಈ ಸುದ್ದಿಯನ್ನೆಲ್ಲ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ನಮ್ಮ ಯೂಟ್ಯೂಬ್ದವ್ರು ಬಂದಿದ್ದಾರೆ ಸರ್. ಕಾಮಂತ್ ಪಂಡ್ರೋಳಿ ಅಂತ ಹೇಳಿ ನಿಪ್ನಾಳದಿಂದ ಬಂದಿದ್ದಾನೆ. ಇನ್ನು ಅದೇ ತರನಾಗ ಅಜಯ್ ಯಾರಪ್ಪ ಅಂದ್ರೆ ರಾಯಬಾಗದಿಂದ ಬಂದಿದ್ದಾನೆ. ಇನ್ನು ನಮ್ಮ ಲಕ್ಕಪ್ಪ ಮತ್ತು ಸಿದ್ದಪ್ಪ ಅಂತ ಹೇಳಿ ನಾಲ್ಕು ಜನ ಯೂಟ್ಯೂಬ್ದವ್ರು ಬಂದಿದ್ದರು. ಈ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಿದ್ದಾರೆ ಬಂಧುಗಳೇ ಅವರು. ಯಾಕಂದ್ರೆ ಅರಣ್ಯ ಸಿದ್ದಾಗ ಆರ ಮಂಚಿನ ಕಾಲ ಏಳಡಿ ಸರ್ಪ ತಲೆಬಿಂದಿಗೆ, ಏಳಡಿ ಸರ್ಪ ತಲೆಬಿಂದಿಗೆ ಇಟ್ಕೊಂಡು ಅರಣ್ಯದ ಒಳಗೆ ಸುಖನಿದ್ದಿ ಮಾಡಿದ ಅವ ಯಾರಂತ ಕೇರ ಅವನೇ ಅರಣ್ಯ ಸಿದ್ಧ ಮಲ್ಲಿಕಾರ ಸಿದ್ಧ. ಆ ಸುಖನಿದ್ದಿ ಎಲ್ಲಿ ಮಾಡೋದ್ ನಡೆದೈತೆ ಅಂತ ಕೇಳಿದ್ರ ಬಸ್ತಾಡ ಗ್ರಾಮದೊಳಗೆ ಹಿಂಬಾಗಿ ನಡೆದದ. ಅವ ಮನಗಿಲ್ಲ, ಮನೆಗಿದ ಅವ್ರನ್ನ ಎಚ್ಚರ ಮಾಡಕ ಅವ ಎಚ್ಚರದಾನ. ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಪಟ್ಟಣಕ್ಕ ಮಕ್ಕಳು ಬೇಕಾದ್ರ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ, ಪಟ್ಟಣ ಕೆಳಗೆ ಅರಿಕೇರಿ ಊರ್ಯಾಗ ಮುತ್ಯ ಅಮೋಘ ಸಿದ್ಧ ಮಕ್ಕಳನ್ನ ಕೊಟ್ಟು ಕಳಿಸ್ಯಾನತ್ ಏನು ಹಿಂದೆ ನಮ್ಮದು ಲೀಲಾಟ ಧರ್ಮದ ಪ್ರಕಾರ ಬಂದದಲ್ಲ, ಹಂಗ ಇವತ್ತು ಮಕ್ಕಳ ಕೊಡ್ತಕ್ಕಂಥ ಭಾಗ್ಯ ಎಲ್ಲೈತೆ ಅಂತ ಕೇಳಿದ್ರ ಅರೇಣ್ ಸಿದ್ಧ ಮಲ್ಲಿಕಾರ ಸಿದ್ಧ ಯೋಗಿನಾಥ ಅಮೋಘ ಸಿದ್ಧ ಅವನ ಮೊಮ್ಮಕ್ಕಳಿಗೆ ಕೊಟ್ಟಾನ. 21 ತಿಂಗಳಿಗೆ ಒಬ್ಬ ಹೆಣ್ಮಗಳು ಹಡದಾಳ ಅಂದ್ರೆ ಇದು ಅಂತ ವಿಚಿತ್ರ ಸರ್. ಸವಾಲ್ ಸವಾಲ್ ರೀ. ಡಾಕ್ಟರ್ ತಕ್ ಹೋಗಿ ತೋರಿಸಿದೊಳಗ 4 ತಿಂಗಳ ಬಸರದಾಳು ಹೋಗಿ ಚೆಕ್ ಮಾಡಿದಾಗ ಹೊತ್ತಿನೊಳಗ ಕೂಸು ಸರಿ ಇಲ್ಲ ತೆಗೀರಂದ್ ಹೊತ್ತಿನೊಳಗ ಅಜ್ಜಾರಿಗೆ ಬಂದು ಬೇಡ್ಕೊಂಡ್ರಂತ. ಅಜ್ಜಾರಿಗೆ ಬಂದು ಬೇಡ್ಕೊಂಡಾಗ ಅಜ್ಜ ಹೇಳ್ದತ್ತ, ಕೂಸಿಗೆ ಏನಾಗಿಲ್ಲ, ಎಲ್ಲ ಬರೋಬರಿ ಐತಿ ತಮ್ಮ ಹೋಗಂದಂತ. ಮತ್ತೆ 4 ತಿಂಗಳು ಚೆಕ್ ಮಾಡಿಸೋದ್ರಾಗನ ದವಾಖಾನೆ ಕೂಸು ಇಲ್ಲ ಏನೂ ಇಲ್ಲ, ಖಾಲಿ ಬಂತಂತ ರಿಪೋರ್ಟ್. 9 ತಿಂಗಳಾದ ನಂತರ ಹೊಟ್ಟೆಯಲ್ಲಿ ನಿಂತಾಳಂತ ಮತ್ತೆ ರಿಪೋರ್ಟ್ ಬಂತಂತ. ಹೊಳ್ಳಿ 21 ತಿಂಗಳಿಗೆ ಗಂಡು ಮಗುವಿಗೆ ಜನ್ಮ ನೀಡಿದರು. ಅಂತ ಇತಿಹಾಸ ಇಲ್ಲಿ ಆಗ್ಯಾವ ಸರ್. ಇದೆಲ್ಲಿ ಅರೇನ್ಸಿದ ಮಲಕಾರ್ಸಿದನ ಜಾಗದೊಳಗ ಆಗ್ಯಾವ. ಇದು ಸಾಮಾನ್ಯ ಇತಿಹಾಸ ಅಲ್ಲ. ಇವತ್ತು ಎಲ್ಲಾ ಕಡೆ ಬೋರ್ವೆಲ್ ಹಾಕ್ತಿವಿ. ಅದಕ್ಕೆ ಭಕ್ತ ಕನಕದಾಸ್ ಹೇಳ್ತಾನೆ, ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನೂ ಸಲುವುದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ದೇವರು ತಾ ಹೊಣೆಗಾರನಾಗಿರಲು ಸಂಶಯ ಪಡಬೇಡ ಮನುಜ ಅಂತ ಹೇಳ್ಯಾರ. ಅದಕ್ಕೆ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ನಾವು ಭಕ್ತಿಯಿಂದ ದುಡ್ಕೊಂಡ್ವಿ ಅಂದ್ರೆ ಅರಣ್ಯಸಿದ ಮಲಕಾರ್ಸಿದ ಬೇಡಿದವರಿಗೆ ಬೇಡಿದನ್ನು ಕೊಡ್ತಾನೆ. ಎಷ್ಟೋ ಜನ ಮಕ್ಕಳಿಲ್ದವ್ರಿಗೆ ಮಕ್ಕಳುಗಳಾಗ್ಯಾವ. ಇನ್ನು ಇನ್ನರ್ ಚೇಸಿಂಗ್ ಬೋರ್ವೆಲ್ದಾಗ ಇನ್ನರ್ ಚೇಸಿಂಗ್ ಬಿಟ್ರೆ ಡಬಲ್ ಚಾರ್ಜ್ ಆಗ್ತದ. ಒಬ್ಬ ಭಕ್ತ ಬಡತನ ಪರಿಸ್ಥಿತಿ ಬೋರ್ ಹೊಡೆದಿದ್ದ, ಇನ್ನರ್ ಚೇಸಿಂಗ್ ಹಾಕಾಕ ಆಗುದಿಲ್ರಿ ನನಗ, ಹೆಂಗ್ ಮಾಡ್ಬೇಕಂತ ಭಕ್ತಿದಿಂದ ಬೇಡ್ಕೊಂಡ್ ಹೋಗಿ ತೋಟದಾಗ ಬೋರ್ ಹೊಡೆದ್ರ ಎಲ್ಲಾ ಕಡೆ ರೌಂಡ್ 300 ಫೂಟಿಗೆ ಇನ್ನರ್ ಚೇಸಿಂಗ್ ಹಾಕ್ಸ್ಕೊಂಡಾವ. ಅವನಲ್ಲಿ 350 ಫೂಟ್ ಆದ್ರೂ ಇನ್ನರ್ ಚೇಸಿಂಗ್ ಇಲ್ಲ, ಹಂಗ ನೀರು ಬಗೀತದ. ಅಂತ ಶಕ್ತಿ ಎಲ್ಲೈತೆ ಅಂತ ಕೇಳಿದ್ರೆ ಅದ ಅಮೋಘಸಿದ್ಧ ಮಲ್ಲಿಕಾರ್ಜಿನಲ್ಲಿದ. ಮತ್ ಇನ್ನೊಂದು ತೂಕ ಇಲ್ಲಿ ತುಲಾಭಾರ ಅಂದ್ರೆ ತೂಕ ತೂಕ ರೊಕ್ಕ ಇಟ್ಟು ಮಾಡ್ತಿರ್ತಾರ ತುಲಾಭಾರ ಅಂದ್ರೆ. ಇಲ್ಲಿ ತುಲಾಭಾರದೊಳಗೆ ಸಿದ್ದಪ್ಪ ಮಹಾರಾಜ್ರ ಕುಣ್ಸ್ಯಾರ, ನಾನ ಅದನ್ರಿ ಇಲ್ಲೇ, ನೀವೆಲ್ಲ ನೋಡಿದಿರಿ. ಈಚೆ ಕಡೆ ಏನ್ ಮಾಡ್ತಾರ ಅಂದ್ರೆ ಹಣ ಹಾಕ್ತಿದ್ರು. ಹಣ ಹಾಕಿದೊಳಗ ಅಜ್ಜಾರಿಗೆ ಒಮ್ಮೆ ಹಾಕಿದ್ರು. ಸುಮಾರು ಎಷ್ಟು ಇದ್ದು ಅಂತ ಕೇಳಿದ್ರೆ ಅದು ಎಷ್ಟು ಕೆಜಿನ ಹಾಕಿದ್ರು. ಆ ಕೆಜಿ ಹಾಕಿದ ಒಮ್ಮೆ ತೂಕ ಮಾಡಿದೊಳಗ ಎಷ್ಟಿದ್ದು ಅಜ್ಜ ಮತ್ತೊಮ್ಮೆ ತೂಕ ಮಾಡೋ ಮುಂದ 4 ಕಿಲೋ ಕಡಿಮೆ ಆಗಿದ್ದ. ಮತ್ತೊಮ್ಮೆ ತೂಕ ಮಾಡೋ ಮುಂದೆ 2 ಕಿಲೋ ಅದಕ್ಕಿಂತ ಹೆಚ್ಚಾಗಿದ್ದ. ಇದೆಲ್ಲ ಅವನ್ ಲೀಲಾಟ. ಅಂತ ಲೀಲಾಟದ ಪದ್ಯಗಳನ್ನು ಹೊತ್ತೇರುತಕ ಇವ್ರು ಹಾಡ್ತಾರ. 4 ಮಂದಿ ಅವತಾರ ಅವಧೂಸಿ ದೇವೇಂದ್ರ ಬಿಳಿಯಾನ್ಸಿದ್ದ ಆಚಾರ್ಯಗೌಡ ಸೋಮನ ಮತ್ತೆ ಕಡಿ ಹುಟ್ಟು ಕಣ್ಣು ಮತ್ತೆ ತಾಯಿ ಒಬ್ಬಕ್ಕಿ ಜನ್ನವ್ವ ರೆಬಕವ್ವ ಅಂತ ಕರಿತೀವಿ. ಅಕ್ಕಿ ಮಕ್ಕಳ ಲೀಲಾಟದ ಇತಿಹಾಸ ಬಹಳ ಅದ್ಭುತಪೂರ್ವವಾಗಿ ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಅವರು ಬಹಳ ಸುಂದರವಾಗಿ ಹಾಡ್ತಾರ. ಬಹುಶಃ ಅವ್ರ ಇನ್ನ ಕೈತಾಳ ತಗೊಂಡ್ಕೊಂಡಿಲ್ಲ, ನಮ್ಮನ್ನ ಇನ್ನ ರಂಜಿಸಿಲ್ಲ. ನಾವು ಅವ್ರು ನೋಡ್ಬೇಕಾಗ್ಯದ. ಅಲ್ಲಿ ಯಾಕೆ ನಾವು ಹೋಗಿ ಕೂತೀವಿ ಅಂದ್ರೆ, ನಿರ್ಣಾಯಕರಂದ್ರೆ ನಾನು ಇಲ್ಲಿ ವೇದಿಕೆ ಮೇಲೆ ಇರುದಿಲ್ಲ, ತಳಗು ಕೂತು ಯಾಕೆ ನೋಡ್ತಾನಂತ ಕೇಳಿದ್ರೆ ಅವ್ರ ಕಲೆಯನ್ನು ನೋಡ್ಬೇಕು. ಇಲ್ಲಿ ನೋಡಿಲ್ಲ, ಯೂಟ್ಯೂಬ್ದಾಗ ನೋಡಿವಿ, ಇನ್ನು ಕೆಲವೊಂದು ಕಾರ್ಯಕ್ರಮಗಳಾಗ ನೋಡಿವಿ. ಎಷ್ಟು ಚಂದ ಕೈತಾಳ ಬಾರಿಸ್ತಾರ. ಮನವಿ ಮದುಗೊಂಡ ಮಹಾರಾಜರ ಬಂದ್ ನಲಗ ಮಾಡಾಕತ್ತಾರ ನೆನಬೇಕು. ಅಂತ ನಲಗದ ದಾಟಿ ಯಾರಿಗೆ ಸಿಕ್ಕತ್ತೆ ಅಂತ ಕೇರ ಅದು ಮುರುಘಾನೂರ್ ಚಂದ್ರು ಮಾಸ್ತರ್ ಸಿಕ್ಕದ. ಇನ್ನು ಕೋಗಿಲೆ ಕಂಠದಂಗ ಹಾಡ್ತಕ್ಕಂಥ ಕಂಠ ಯಾರಿಗೆ ಸಿಕ್ಕತ್ತೆ ಅಮೋಘ ಸಿದ್ಧ ಮಠ ಮನ್ಯಾಗ ಅಂದ್ರ ಕುಂಬಾರಳ ನಿಂಗಪ್ಪನಾಗ ಸಿಕ್ಕದ. ಲಯ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರ, ಮಾತ ಲಯ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರ ಅದು ಮುರುಘಾನೂರ್ ಚಂದ್ರು ಮಾಸ್ತರ್ ಸಿಕ್ಕತ್ತೆ ಅಂತ. ಬಹಳ ಅಭಿಮಾನದಿಂದ ಒಂದ್ಸಾರಿ ಚಪ್ಪಾಳೆ ತಟ್ಬೇಕು. ಎಲ್ಲರಿಗೂ ಲಯ ಸಿಕ್ಕಿಲ್ಲ. ಮಾಳಕೋಟೆ ಲಕ್ಷ್ಮಣಗೆ ಲಯ ಸಿಕ್ಕದ, ಕುಂಬಾರ ನಿಂಗಪ್ಪ ಕಂಠ ಸಿಕ್ಕದ. ಮಾತಿನ ಮುತ್ತು ಲಯ ಎರಡನ್ನ ಹಿಡ್ಕೊಂಡವ್ರು ಯಾರಂತ ಕೇಳ ಮುರುಘಾನೂರ್ ಚಂದ್ರು ಮಾಸ್ತರ್ ಅದಾರ. ಈ ನಮ್ಮ ನಿನ್ನ ಮಾಳಿಗರಾಯನ ಮೇಳದೊಳಗ ಕಂಚಿನ ಕಂಠದೊಂದಿಗೆ ಹಾಡಿದವ ಇಂಗಳೇಶ್ವರ ಶಿರ್ಸಲ್ ಬಂಟಾಗಿ ಹೋದ, ಅರಬಾಟ್ಲೆ ಹಾಡಿದವ ಅರಟಾಳ ಕಲ್ಮೇಶ ಆಗಿ ಹೋದ. ಇಂಥ ನೂರಾರು ಮೇಳಗಳ ಬಹುಶಃ ಹಾಲು ಮತದ ಸೇವೆಯನ್ನು ಮಾಡ್ಲಿಕ್ಕತ್ತಿದ್ದವು. ತಾವೆಲ್ಲರೂ ಶಾಂತ ರೀತಿಯಿಂದ ಈಗ ದಾನದ ಬದಲು ಮಾತಾಡ್ತಾರೋ ಧರ್ಮದ ಬದಲು ಮಾತಾಡ್ತಾರೋ ಒಂದ ಉದಾಹರಣೆ ಸಂಧಿಗೆ ಒಂದೊಂದು ಕೊಡಬೇಕು. ಇವ್ರು ಏನು ಕೊಡ್ತಾರಲ್ಲ ಆ ಉದಾಹರಣೆ ನಾವು ನೀವೆಲ್ಲರೂ ನೆನಪಿಡ್ಬೇಕು. ದಾನದ ಬದಲು ಮಾತಾಡ್ರೆ ಇವತ್ತು ಕೂತಿರ್ತಕ್ಕಂಥ ಜನ ಎಲ್ಲ ನಾಳೆ ನಿಮಗೆ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಆದ್ರೂ ನಾವು ದಾನ ಮಾಡ್ಬೇಕಪ್ಪ ಅನ್ನುವಂಗ ಮಾತು ಮಾತಾಡ್ಬೇಕು. ಧರ್ಮ ಹಿಡಿದು ಮಾತಾಡಿದ್ರೆ ನಾಳೆ ಮುಂಜಾನೆ ಎದ್ದು ಅಂದ್ರ ಹೊತ್ತು ಮುನುಗುತಕ ಧರ್ಮದಿಂದ ಯಾವ್ದಾದ್ರು ಒಂದು ಕಾರ್ಯ ಮಾಡಿ ನಾವು ಯಶಸ್ವಿ ಆಗ್ಬೇಕಂತ ಹೇಳಿ ಅಂತ ಒಳ್ಳೆಯ ಉದಾಹರಣೆಗಳನ್ನು ಕೊಟ್ಟು ತಾವು ಹೊತ್ತಿರ್ತಕ ಇದನ್ನ ನೆರವೇರಿಸ್ಕೊಂಡು ಹೋಗ್ಬೇಕು. ಈ ನಿಮ್ಮ ಗಾಯನ ಸಂಘಕ್ಕೆ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರಿಗೆ ನಮ್ಮ ಬೀರೇಶ್ವರ ಕೋಆಪರೇಟಿವ್ ಬ್ಯಾಂಕದ ಮ್ಯಾನೇಜರ್ ಸಾಹೇಬರಾಗಿರ್ತಕ್ಕಂಥ ಸಿರ್ಸಲನ್ನ ಹೊಸಟ್ಟಿಯವರು ಒಂದು 100 ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಅದೇ ತರನಾಗಿ ಬೀರದೇವರ ಪೂಜಾರಿಗಳು ಮುಗುಳು ಕೊಡದವರು ಅವರು ಕೂಡ ಎಟಕಕ 25 ರೂಪಾಯಿ ಕೊಟ್ಟಿದ್ದಾರೆ. ಈ ಎಲ್ಲ ಹಣವನ್ನು ಸ್ವೀಕಾರ ಮಾಡ್ಕೊಂಡು ಒಂದು ಚಾಲ ಹಾಡಿ ಪ್ರಾರಂಭ ಮಾಡಿ ಮಧ್ಯದೊಳಗೆ ದಾನದ ಬದಲು ಮಾತಾಡ್ತಿರೋ ಧರ್ಮದ ಬದಲು ಮಾತಾಡ್ತಿರೋ ಮಾತಾಡ್ಬೇಕು. ನಿಮ್ಮ ಎದುರಾಳಿ ಸಂಘದವ್ರು ನೀವು ಬಿಟ್ಟದನ್ನ ಹಿಡ್ಕೋತಾರಂದ್ರೆ ಆಕೆ ಸಣ್ಣಕ್ಕೆ ಅದಾಳ, ಆಕೆ ಹಿಡಿದು ನೀವು ಬಿಡ್ಬೇಕಾಗಿತ್ತು, ಆದ್ರೆ ವೇಳೆ ಇಲ್ಲ. ಅದಕ್ಕಾಗಿ ನೀವು ಯಾವ್ದು ಮಾತಾಡ್ತೀರಿ ಮಾತಾಡ್ರಿ. ಆ ತಂಗಿಗೆ ಸರಳ ಬರ್ತಕ್ಕಂಥ ವಿಷಯ ಇಟ್ಟಿದ್ದೀನಿ ನಾ ಇವತ್ತು. ಯಾಕಂತ ಕೇಳಿದ್ರೆ ಆ ಸುಳ್ಳ ಯಾವ್ದಾದ್ರು ಒಂದು ಗಳಸು ಶ್ರೇಷ್ಠ ಉಳಿಸು ಶ್ರೇಷ್ಠ ಅನ್ನೋದು ನಮ್ಮದಿಗೆ ತಿಳಿಯಂಗಿಲ್ಲ. ಅದು ನಿಮ್ಮ ನಿಮ್ಮೊಳಗೆ ಬೇಡ, ಒಟ್ಟು ಎರಡೂರಿಗೆ ತಿಳಿಬೇಕು. ಅಂತ ವಿಷಯವನ್ನು ಏನ್ ಮಾಡಿವಿ ಅಂದ್ರೆ ಇಟ್ಟಿವಿ.
ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ ಆತ್ಮೀಯ ಹಿರಿಯ ಕಲಾವಿದರು, ಹಿರಿಯ ಜೀವಿಗಳು ನಮ್ಮ ಗಂಟಿ ಸರ್ ಇಡಕಲ್ ಅವರಿಗೆ ಕೂಡ ಪ್ರೀತಿ ವಾತ್ಸಲ್ಯದಿಂದ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಬಹುತೇಕ ಗಂಟಿ ಸರ್ ಎಲ್ಲಿ ಬರ್ತಾರ ಅಲ್ಲಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸ್ತಾರ ಅನ್ನುವಂಥ ವಿಚಾರ ಮನೋಭಾವನೆ ಇಟ್ಟುಕೊಂಡು ಪ್ರೀತಿ ವಾತ್ಸಲ್ಯದಿಂದ ಇವತ್ತಿನ ದಿವಸ ಎಲ್ಲಾ ಕಡೆ ಅವ್ರು ಹಂಗ ಮಾಡ್ಕೊಂಡು ಬರ್ತಾರೆ ಕಾರ್ಯಕ್ರಮ. ಇವತ್ತನು ಕೂಡ ಈ ಗ್ರಾಮಕ್ಕೆ ಬಂದು ಈ ಕಾರ್ಯಕ್ರಮ ಎರಡೂ ಮ್ಯಾಳಿನ ಕಾರ್ಯಕ್ರಮ ಯಶಸ್ವಿಯಾಗಿ ಅವರು ನಡೆಸಿಕೊಳ್ಳಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಯಾರಪ್ಪ ಅವರು ಆ ಪುಳ್ಳಿಕಣ್ಣ ಪೂಜಾರಿ ಸಾಕಿನ ನಮ್ಮ ಬಸ್ತವಾಡ ಗ್ರಾಮದ ಹಿರಿಯರು ಕೂಡ ಈ ಕಮಿಟಿ ನಿರ್ಣಾಯಕರು ಗಂಟಿ ಸರ್ ಅವರು ಹೊತ್ತು ಹೊಂಡತನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಳ್ಳಿ ಅನ್ನುವಂಥ ಮನೋಭಾವನೆ ಇಟ್ಟುಕೊಂಡು ಆ 151 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಸ್ವತಃ ನಮ್ಮ ಸರ್ಗಳ ಸ್ವೀಕಾರ ಮಾಡಬೇಕಂತೇಳಿ ಒಂದು ವಿನಂತಿ ಇರುತ್ತದೆ.
ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟದ್ದು ಕೆಟ್ಟಿತನ ಬೇಡ ಮುಂದೆ ಕಟ್ಟಿಯುವುದು ಬುತ್ತಿ ಶಿವನಲ್ಲಿ ಸರ್ವಜ್ಞ ಭಕ್ತಿಯಂತೆ ಪುಂಡ್ಲಿಕನ ಪೂಜಾರಿ ಅವರು ಕೂಡ ಗಂಟಿ ಸರ್ಗೆ ಹೋಗಿ ಮುಟ್ಲ ತಿಳಿದು 150 ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ಹುಲಜಂತಿ ಮಳೆಗರಾಯ ಅರಕರಿ ಅಮೋಘ ಸಿದ್ಧ, ಅದೇ ತೆರನಾಗಿ ಅಪ್ಪಾಜಿ ವಡಿಯ ಹಾಲ್ಸಿದ ಕಡೋಳಿ ಇಟ್ರಾಯ ಕ್ವಾನಗುರು ಕರ್ಸಿದ್ದ ಮುಣ್ಣುಗನೂರದ ಮಾಳಿಂಗರಾಯ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟ ಅವ್ರ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಆನಂದ ಸಾಗರದಲ್ಲಿ ಸಾಗಲಿ ತಂದ ಆ 150 ರೂಪಾಯಿನ ಸ್ವೀಕಾರ ಮಾಡಿ ಈಗ ಪದ್ಯವನ್ನು ಪ್ರಾರಂಭ ಮಾಡಬೇಕು. ಮಧ್ಯದೊಳಗೆ ಚಂದ್ರ ಮಾಸ್ತರ್ ಮಾತಾಡಿದ್ರೆ ಜನ ಎಲ್ಲ ಹೌದು ಹೌದು ಅಂದಿರ್ಬೇಕನ್ನತಕ್ಕಂಥ ವಿಚಾರ ಹೇಳ್ತಾ ಇದ್ದೇನೆ.
ಬೆಸ್ಟ್, ಸಂತೋಷ. ಹಾ, ತಾವೆಲ್ಲ ಸ್ವಲ್ಪ ಸಮಾಧಾನ ವಹಿಸಬೇಕ. ಆ ಹಿರಿಯರು ಹನುಮಂತಣ್ಣ ಪೂಜಾರಿ ಇವರಾದ್ರೂ ಕೂಡ ಪ್ರೀತಿ ವಾತ್ಸಲ್ಯದಿಂದ 21 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಆ ಸಾಕಿನ್ನ ಮಾರಾಯಣಪುರ ಇವರಾದ್ರೂ ಕೂಡ ಪ್ರೀತಿ ವಾತ್ಸಲ್ಯದಿಂದ 21 ರೂಪಾಯಿ ಕೊಟ್ಟಿದ್ದಾರೆ. ಸೋಮಲಿಂಗ ಮೋಕ್ಷಿತ ಮದನ ಮಲಕಾರ್ಸಿದ್ದ ವೀರ ಮಲಕಾರ್ಸಿದ್ದ ಜಗದ್ಗುರು ರೇವಣ ಸಿದ್ಧ ಅಟ ಐಶ್ವರ್ಯ ಸುಖ ಸಮೃದ್ಧಿ ಕೊಟ್ಟ ಕಾಪಾಡಲಿಂದ ಆ ದೇವರಲ್ಲಿ ಬೇಡಿಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು
ಅದೇ ತೆರನಾಗಿ ನಮ್ಮ ಮ್ಯಾನೇಜರ್ ಸಾಹೇಬರು ಸಿರ್ಸೈಲ್ ಹೊಸಟ್ಟಿ ಮ್ಯಾನೇಜರ್ ಸಾಹೇಬರು ಅವರಾದ್ರೂ ಕೂಡ ಗಂಟಿ ಸರ್ಗೆ ಹೋಗಿ ಮುಟ್ಲ ತಿಳಿದು 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರೆ ಚಂದ್ರ ಮಾಸ್ತರ್ ಅವರ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿಯಾದ ಮೇಲೆ ನಮಗೆ ಚಿಂತೆ ಯಾತಕೋ ಅನ್ನತಕ್ಕಂತ ಮಾತನ್ನ ಹೇಳಿದ್ದಾರೆ.
ಏನತ್ರಿಪ್ಪ? ಹೌದು,
ಇವತ್ತು ಬ್ಯಾಂಕ್ ಮ್ಯಾನೇಜರ್ ಸಾಹೇಬ್ರು ಇದನ್ನು ಕೂಡ ಹಾಲು ಮತದ ಹಾಡ ಕೇಳಬೇಕು. ಮುರುಘಾನೂರ್ ಚಂದ್ರು ಮಾಸ್ತರ್ ಅವ್ರದ್ದು ಬರೀ ನಾವು ಯೂಟ್ಯೂಬ್ ದಾಗ ನೋಡಿದೀವಿ.
ಹೌದು,
ಅವ್ರು ನೋಡೋದು ಯಾವಾಗ ಅಂತ ತಿಳಿದು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ ಹಾಡ ಕೇಳ್ಕೊಂಡು ಹೋಗ್ಬೇಕಂತ ಕೂತಾರ. ಬಹಳ ಸುಂದರವಾಗಿ ಕಾರ್ಯಕ್ರಮ ನೆರವೇರಿಸ್ಕೊಡ್ಬೇಕಂತ ಹೇಳಿ ಅವರು ಕೂಡ 100 ರೂಪಾಯಿ ಕೊಟ್ಟು ಅವ್ರು ಮಾಡ್ತಕ್ಕಂಥ ಕಾಯಕದಲ್ಲಿ ಹುಲಜಂತಿ ಮಾಳಿಗರಾಯ ಕಣದಾಳದ ಕಂತಪ್ಪ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಆ ಅಮೋಘ ಸಿದ್ಧನ ಪಾದದಲ್ಲಿ ಬೇಡ್ಕೊಂಡ 101 ರೂಪಾಯಿ
ತುಂಬಾ ಸಂತೋಷ. ನಮ್ಮ ಮ್ಯಾನೇಜರ್ ಸಾಹೇಬರು ಶ್ರೀಶೈಲಣ್ಣ ಹೊಸಟ್ಟಿ ಇವರಾದ್ರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಆ ಚಂದ್ರು ಮಾಸ್ತರ್ ಅವರು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೇವೆ, ಇವತ್ತು ಪ್ರತ್ಯಕ್ಷ ನೋಡ್ಬೇಕನ್ನುವಂತ ವಿಚಾರ ಇಟ್ಟುಕೊಂಡು ನಮ್ಮ ಮ್ಯಾನೇಜರ್ ಸಾಹೇಬರು ಕೂಡ ಪ್ರೀತಿ ವಾತ್ಸಲ್ಯದಿಂದ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರು ಮಾಡುವಂತ ಕೆಲಸದಲ್ಲಿ ಅವತಾರ ದೂಷಿತ ದೇವೇಂದ್ರ ಬಿಳಾನಿಸಿದ ಆಚಾರ್ಯಗೌಡ ಸೋಮಣ ಮತ್ತೆ ಕಡೆ ಹುಟ್ಟು ಕಣ್ಣು ಮುತ್ಯ ಬಯಲುಗುಡಿ ಭೂತಾಳಸಿದ್ದ ಬಂದ ಕಂಟಕ ಬಯಲು ಮಾಡಿ ಸುಖ ಸಮೃದ್ಧಿ ಐಶ್ವರ್ಯ ನೆಮ್ಮದಿ ಬೊಗ್ಗ ಬಗ್ಗೆ ಕೊಟ್ಟು ಕಾಪಾಡಲಿ. ಆ ಜ್ಞಾನ ಯೋಗಿ ಸಿದ್ದೇಶ್ವರ ಅಪ್ಪಾಜಿ ಅಂತ ಮಕ್ಕಳವ್ರ ಮಂತನಕ್ಕೆ ಹುಟ್ಟಿ ಬರಲಿ ಅಂತೇಳಿ ಆ ದೇವರಲ್ಲಿ ಬೇಡಿಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನ ಸ್ವೀಕಾರ ಮಾಡಿ ಈಗ ಸಮಯ ವ್ಯರ್ಥ ಮಾಡದೆ ಸಮಯಕ್ಕೆ ಮಹತ್ವ ಕೊಟ್ಟು ಇವಾಗ ನಮ್ಮ ಗಂಟಿ ಸರ್ ಅವರು ಈಗಾಗಲೇ ತಮಗೇನು ಉದ್ದೇಶಿಸಿ ಎರಡು ಮಾತು ಮಾತಾಡ್ಬೇಕು ಮಾತಾಡಿ ಬಿಟ್ಟಾರ.
ಹೌದ್.
ಬಹಳ ಚಲೋ. ಏ ಪೇ ಏ ಪೇ ಹೇ ಜರದಮರು ಜರದಮರು ಯಪ್ಪ ಪುಣ್ಯ ಆಗ್ತೈತೋ. ನಿಮ್ ನೋಡಿದ್ರೆ ಅಂಜಿಕೆ ಬರಾಕತ್ತೈತಿ ನಾನು. ಅದಕ್ಕಾಗಿ ಇರ್ಲಿ, ಒಂದು ದಾನ ಇನ್ನೊಂದು ಧರ್ಮ ನಮಗೆಲ್ಲರಿಗೆ ತಿಳಿಯುವಂತ ವಿಷಯ ಅದಾವ. ನೀವು ಯಾವಾಗ ಹಿಡಿದು ಬಿಡ್ತೀರಿ ಹಿಡಿದು ಬಿಡ್ರಿ, ಯಾಕಂದ್ರೆ ಸಮಯ ಬಹಳ ಹೋಗ್ಯದ. ಅವ್ರ ಮೇಲೆ ನೀವು ಹಾಕೋದು ನಿಮ್ಮ ಮೇಲೆ ಅವ್ರು ಹಾಕೋದ್ರಾಗ ಅದು ಪ್ರಯೋಜನ ಇಲ್ಲ ಅನ್ನುವಂಥ ವಿಚಾರ ಇಟ್ಟುಕೊಂಡು ಎರಡು ಮಾತಿನೊಳಗೆ ನಮ್ಮ ಗಂಟೆ ಸರ್ ಅವರ ಮುಗಿಸ್ಯಾರ. ಇವಾಗ ಬಹಳ ಅರಣ್ಯ ಸಿದ್ದೇಶ್ವರನ ಜಾತ್ರೆ, ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಇವರೆಲ್ಲ ಈ ಕಡೆ ಯಾಕೆ ಬಂದ್ರು? ಅಮೋಘಸಿದ್ಧನ ಸಿದ್ಧಾಟಿಗೆ ಅಲ್ಲೇ ಬಾಳದ ಆ ಕಡೆ ಯಾಕೆ ಹೊಳಿಲಿಲ್ಲ, ಇವ್ರು ಈ ಕಡೆ ಯಾಕೆ ಬಂದ್ರು? ಇದ್ರದೆಲ್ಲ ಮೂಲತಃ ವಿಷಯಗಳು ಬಾಳ ಅದಾವ. ಅದಕ್ಕಾಗಿ ಈಗ ನಾ ಬಾಳ ಮಾತಾಡಲಾರ್ದೆ ಮುಂದ ಪದ್ಯದೊಳಗ ತರಬಿ ಮಾತಾಡ್ತಿರ್ತೀನಿ. ವಿಷಯ ಯಾವಾಗ ಹಿಡ್ಕೊಂಡು ಬಿಡುದು ಅದನ್ನ ಬಿಡ್ತಿರ್ತೀನಿ. ಇವಾಗ ಪದ್ಯ ಯಾವ್ದಂತ ಕೇಳಿದ್ರೆ, ಅಮೋಘಸಿದ್ಧ ಕೈಲಾಸ ಗಮನದಲ್ಲಿ ಗುರುಸೇವಾ ಮಾಡ್ಕೊಂಡು ಭೂಲೋಕಕ್ಕೆ ಬಂದ. ಅವನಿಗೆ 3 ಮಂದಿ ಪುಣ್ಯದ ಮಕ್ಕಳ, 4 ಮಂದಿ ವರವಿನ ಮಕ್ಕಳ.